ಅವರೆಲ್ಲ ಬ್ರೀಫ್ಲಿ ಹೇಳ್ಬಿಟ್ಟಿದ್ದಾರೆ, ಸರಿನಾ? ನನ್ನ ಬಗ್ಗೆ ಒಂದು ಸ್ವಲ್ಪ ನಾನು ಇಂಟ್ರೊಡ್ಯೂಸ್ ಮಾಡ್ಕೊತೀನಿ. ನಾನು 2000ನೇ ಇಸ್ವಿಯಲ್ಲಿ ಟ್ರೈನಿಂಗ್ ಶುರು ಮಾಡಿ ಮದ್ರಾಸ್ ರೆಜಿಮೆಂಟ್ ಸೆಂಟ್ರ್ ವೆಲ್ಲಿಂಗ್ಟನ್ ತಮಿಳ್ನಾಡಲ್ಲಿ 1.5 ವರ್ಷ ಟ್ರೈನಿಂಗ್ ಮುಗಿಸಿ ನಂದು ಪೋಸ್ಟಿಂಗ್ ಡೈರೆಕ್ಟ್ ನಾಗಾಲ್ಯಾಂಡ್ಗೆ ಹೋದು. ನಾಗಾಲ್ಯಾಂಡ್ ಟ್ರೈನಿಂಗ್ ಬೇರೆ ಮತ್ತು ಯೂನಿಟಲ್ಲಿ ಸಿಚುವೇಶನ್ನೇ ಬೇರೆ ಇರುತ್ತೆ. ನಾವು ಅಂದ್ಕೊಂಡು ಹೋಗ್ತೀವಿ ಟ್ರೈನಿಂಗ್ ಮುಗಿದ್ಮೇಲೆ ಏನೋ ಕಷ್ಟ ಇರಲ್ಲ, ಆರಾಮಾಗಿ ಇನ್ನು ಸರ್ವಿಸ್ ಮಾಡ್ಬೋದು ಅಂತವ. ಯೂನಿಟ್ಟಿಗೆ ಹೋದ್ಮೇಲೆ ಗೊತ್ತಾಗುತ್ತೆ ಅಲ್ಲಿ ಅದ್ರ ಡಬ್ಬಲ್ ಕಷ್ಟ ಇರುತ್ತೆ ಅಂತ. ಯಾಕೆಂದರೆ ಅಲ್ಲೇ ಮತ್ತೆ 3 ತಿಂಗಳು ಮತ್ತೆ ಟ್ರೈನಿಂಗ್ ಮಾಡಬೇಕಾಗುತ್ತೆ. ಟ್ರೈನಿಂಗ್ ಮಾಡಿದ್ಮೇಲೆ ನಮ್ಮನ್ನು ಅವರು ಸೋಲ್ಜರ್ ಅಂತಲೇ ಹೇಳೋದು, ಅದ್ರವರೆಗೂ ನಮ್ಗೆ ರೆಕ್ರೂಟ್ ಅಂತಲೇ ಹೇಳ್ತಿರ್ತಾರೆ. ಅಲ್ಲಿ ನಕ್ಸಲೇಟು ಜಾಸ್ತಿ ಇರ್ತಾರೆ. ಇದರಿಂದ ಅಲ್ಲಿ ROP duty ನೋಡಬೇಕಾಗತ್ತೆ, ಮತ್ತು ಪೆಟ್ರೋಲಿಂಗ್ ಹೋಗ್ಬೇಕಾಗತ್ತೆ, ಅದಿಲ್ಲದೆ ಆಂಬುಷ್ ಹೋಗ್ಬೇಕಾಗತ್ತೆ. ಇವೆಲ್ಲ ಡ್ಯೂಟಿ ಮಾಡಿ ಬಂದಮೇಲೆ ಮತ್ತು ನಾನು ತ್ರಿವೇಂದ್ರಮಿಗೆ ಬಂದೆ. ತ್ರಿವೇಂದ್ರಮಿಂದ ಮತ್ತೆ ರಾಜಸ್ಥಾನಕ್ಕೆ ಯುದ್ಧ ಆಗುತ್ತೆ ಅಂತ ಹೇಳ್ಬಿಟ್ಟು ಮೊಬಲೈಸ್ ಆಗಿಬಿಟ್ಟು ರಾಜಸ್ಥಾನಕ್ಕೆ 2002ರಲ್ಲಿ ಹೋದ್ವಿ. ಅಲ್ಲಿ ಮತ್ತೆ ಅದು ಶಾಂತಿ ಒಪ್ಪಂದ ಆಗ್ಬಿಟ್ಟು ಮತ್ತೆ ಅದೇನು ಯುದ್ಧ ಏನು ಅಲ್ಲಿಗೆ ಆಗಲಿಲ್ಲ, ಸರಿಯಾಯಿತು. ಮತ್ತು ಅದು ಬಿಟ್ಬಿಟ್ಟು ಮತ್ತೆ ಗುಜರಾತ್ ರೈಟ್ಸ್, ಗುಜರಾತಲ್ಲಿ ಗೋಧ್ರಾದ ಒಂದು ಗದರ್ ನಡೀತಿತ್ತು. ಆ ಟೈಮಲ್ಲಿ ಅಲ್ಲೂ ಡ್ಯೂಟಿಗೆ ಹೋಗಿದ್ದೆ, IS ಡ್ಯೂಟಿಗೆ. ಅಲ್ಲಿ 3 ತಿಂಗಳು ಮಾಡಿ ಮತ್ತೆ ತ್ರಿವೇಂದ್ರಮಿಗೆ ಬಂದು ಮತ್ತೆ ಸಾರ್ ಹೇಳಿದ್ರು CHN. CHNನಲ್ಲಿ ನಾನು 2 ವರ್ಷ ಇದ್ದೆ. ಅಲ್ಲೇ ಕಷ್ಟ ಏನು ಅಂತ ನನಗೆ ಗೊತ್ತಿದೆ. ಹೌದಾ ಸರ್? ಹೌದಾ? ಅಲ್ಲಿ 2 ವರ್ಷ ಮಾಡಿ ಬಂದಮೇಲೆ ಅವ್ರು ಹೇಳ್ದಂಗೆ ಹೇಳ್ತಾರಲ್ಲ, ಕ್ಲೈಮೇಟಲ್ಲಿ ಅಲ್ಲಿ ಯುದ್ಧ ಮಾಡಬೇಕಾಗುತ್ತೆ. ಅಲ್ಲಿ ಯಾವುದು ವಿರೋಧಿಗಳ ಜೊತೆ ಯುದ್ಧ ಮಾಡೋ ಅವಶ್ಯಕತೆ ಇಲ್ಲ, ಅಲ್ಲಿಯ ವಾತಾವರಣ ಜೊತೆ ಯುದ್ಧ ಮಾಡಿ ಬರಬೇಕು. ಅಲ್ಲಿ ಬಂದ ಮೇಲೂ ನನಗೆ ಆಪ್ರೇಷನ್ ಆಯಿತು, ಲಿವರಲ್ಲಿ ನೀರು ತುಂಬ್ಕೊಂಡು ಲಿವರ್ ಅಬ್ಸೆಸ್ ಅಂತ. ಅಷ್ಟು ಕಷ್ಟ ಇದೆ. ಅಲ್ಲಿಂದ ಬಂದ ಮೇಲೆ ಮತ್ತೆ ನಾನು ಕಲ್ಕತ್ತಾಗೆ ಬಂದು ಕಲ್ಕತ್ತಾಯಿಂದ ಅಲ್ಲಿ 3 ವರ್ಷ ಟ್ರೈನಿಂಗ್ ಮಾಡಿದ್ಮೇಲೆ ಮತ್ತೆ ಜಮ್ಮು ಕಾಶ್ಮೀರಕ್ಕೆ ಬಾಂದಿಪುರ್ಗೆ ಹೋದ್ವಿ. ಬಾಂದಿಪುರದಲ್ಲಿ ತುಂಬ ಆಪ್ರೇಷನ್ಗಳು ಅಂದರೆ ಕಾರ್ಯಾಚರಣೆಗಳೆಲ್ಲ ಮಾಡಿದ್ದೀವಿ. ಅಲ್ಲಿ ಹೆಚ್ಚು ಕಮ್ಮಿ 12 ಮಿಲಿಟೆಂಟ್ಸ್ ಎಲ್ಲ ಹೊಡೆದಿದ್ದೀವಿ ನಾವು ಟೀಮಲ್ಲಿ. ಅಂದರೆ ಇಂಡಿವಿಜುವಲ್ ಅಂತ ಗೊತ್ತಾಗೋದಿಲ್ಲ ಯಾರು ಹೊಡೆದ್ರು ಅಂತವ. ಯಾಕೆಂದರೆ ಆಪ್ರೇಷನ್ ನಡೆಯೋದೆಲ್ಲ ನೈಟೇ, ಬೆಳಗ್ಗೆ ಟೈಮ್ ನೋ ಮೂಮೆಂಟ್, ರಾತ್ರಿ ಟೈಮಲ್ಲಿ ಸುಮ್ಮನೆ ಅಂದಾದಿಂದ ಫೈರಲ್ಲಿ ಹೋಗಿರ್ತಾರೆ, ಅದೇನು ಇದು ಮಾಡೋದು ಮೆನ್ಷನ್ನೇ ಮಾಡೋದಿಲ್ಲ. ಅಲ್ಲಿಂದ ಬಂದಮೇಲೆ ಮತ್ತೆ ಪಠಾನ್ಕೋಟ್ ಪಂಜಾಬಲ್ಲಿ ಪಂಜಾಬ್ ಬಾರ್ಡ್ರಲ್ಲೆಲ್ಲ ಡ್ಯೂಟಿ ಆಯಿತು. ಡ್ಯೂಟಿ ಮುಗಿದ್ಮೇಲೆ ಮತ್ತೆ ಸಿಕ್ಕಿಂ ಸೈಡ್ ಬಂದು ಸಿಕ್ಕಿಮಲ್ಲಿ ಅಲ್ಲಿ ಡ್ಯೂಟಿ ಮಾಡಿದೆ. ಸಿಕ್ಕಿಮಲ್ಲಿ ಡ್ಯೂಟಿ ಮಾಡಾದ್ಮೇಲೆ ಮತ್ತೆ ನನಗೆ ಸೌತ್ ಸುಡಾನಿಗೆ ನಾಮಿನೇಟ್ ಆದೆ. ವಿದೇಶದಲ್ಲಿ ಹೋಗಿ ಶಾಂತಿ ಸೇನೆಯಲ್ಲಿ ಕೆಲಸ ಮಾಡೋದಕ್ಕೆ ಅಲ್ಲಿ 1 ವರ್ಷ ಕೆಲಸ ಮಾಡಿದೆ. ಅಲ್ಲಿಂದ ಬಂದು ಮತ್ತೆ ರಾಜಸ್ಥಾನದ ಸೂರತ್ಗಢಲ್ಲಿ ಕೆಲಸ ಮಾಡಿದೆ. ಸೂರತ್ಗಢದಿಂದ ಕೆಲಸ ಮಾಡಿ ಮತ್ತು ಲಾಸ್ಟಲ್ಲಿ ನಾನು ಬಿಹಾರದಲ್ಲಿ ಕೆಲಸ ಮಾಡಿ ಮತ್ತು ಈಗ ನಿವೃತ್ತಿಯಾಗಿ 2024 ಜನವರಿ 31ಗೆ ನಿವೃತ್ತಿಯಾಗಿ ಬಂದಿದ್ದೀನಿ. ನನಗೆ ಈ ಒಂದು ಕಾರ್ಗಿಲ್ ವಿಜಯೋತ್ಸವದ ದಿವಸ ಸನ್ಮಾನ ಮಾಡೋದಕ್ಕೆ ಡಾಕ್ಟರ್ ಚೌಧರಿ ಸರ್ ಫೋನ್ ಮಾಡಿದರು. ಅವರಿಗೆ ನಾನು ತುಂಬ ಧನ್ಯವಾದ ಹೇಳ್ತೀನಿ. ಯಾಕೆ ಅಂದರೆ ಇದು ಬಂದ ಮೇಲೆ ನನ್ನ ಫಸ್ಟ್ ಸನ್ಮಾನ, ಸರಿನಾ? ಇದುವರೆಗೂ ನಾವು ಈ ಥರ ಎದ್ದೂ ಇಲ್ಲ. ಅದಕ್ಕೆ ಅವ್ರಿಗೆ ನಾನು ತುಂಬ ಧನ್ಯವಾದ ಹೇಳ್ತೀನಿ. ಈ ಒಂದು ವಿಜಯೋತ್ಸವದ ದಿನ ನನಗೆ ಸನ್ಮಾನ ಮಾಡಿದ್ದೀರಿ, ಅವ್ರಿಗೆಲ್ಲರಿಗೂ ನಮಸ್ಕಾರ ಹೇಳ್ತಾ ಈ ಭಾಷಣ.
ನಿವೃತ್ತ ಯೋಧರಾದ ಷಡಕ್ಷರಿಯವರು, ಅವ್ರ ಕಷ್ಟ ಹೇಗಿತ್ತು ಅಂದರೆ ಅವ್ರಿಗೆ ಹೇಳ್ಕೊಳಕ್ಕೆ ಪದಗಳೇ ಸಿಗ್ತಾ ಇಲ್ಲ. ಅಂದರೆ ನಾವು ಅರ್ಥ ಮಾಡ್ಕೋಬೇಕು, ಅವ್ರಿಗೆ ಹೇಳ್ಕೊಳಕ್ಕೆ.